ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ಅರವತ್ತ ಮೂರು. ಆದರೆ ನಿಮ್ಮ ಮುಖ ನೋಡಿದರೆ ನನಗೆ ಬೇರೆಯೇ ಅನ್ನಿಸ್ತಾ ಇದೆ. ಸಿದ್ಧಾಂತ್ನ ಬಿಟ್ಟಿರೋಕೆ ನಿಮಗೆ ಕಷ್ಟ ಆಗ್ತಿದೆ. ನೀವು ಮನಸ್ಸಲ್ಲಿ ನಮ್ಮಣ್ಣನ್ನ ಬೈಕೋತಾ ಇಲ್ಲ ತಾನೇ? ನಿಮ್ಮ ಕಣ್ಣುಗಳನ್ನು ನೋಡಿದರೆ ಮಲಗಿದ ತಕ್ಷಣ ನಿದ್ದೆ ಬರುವ ಹಾಗಿದೆ ಎಂದು ಹೇಳಿದಳು ಅನು. ಅನಿರುದ್ಧ್ಗೆ ಕೂಡ ರಾಜಶೇಖರ್ ಅವರ ಮೇಲೆ ಸಿದ್ಧಾಂತ್ನಷ್ಟೇ ಹಗೆ ಇತ್ತಲ್ಲ. ಎಷ್ಟೋ ವರ್ಷಗಳಿಂದ ಈ ಸಂದರ್ಭಕ್ಕಾಗಿ ಕಾಯುತ್ತಿದ್ದ. ಈಗ ಸಿದ್ಧಾಂತ್ ಮೂಲಕ ಆ ಕೆಲಸ ನೆರವೇರುತ್ತಿದೆ. ನಿಮ್ಮನ್ನು ಕೊಲೆ ಮಾಡೋಕೆ ಅಂತ ಬಂದವರ ಹೆಸರು, ಅವರು ಯಾರು ಅಂತ ನೆನಪಿದೆಯಾ ನಿಮಗೆ? ಅವರ ಮುಖ ಪರಿಚಯ ಇದೆಯಾ? ರಾಜಶೇಖರ್ ವಿರುದ್ಧ ಸಾಕ್ಷಿ ಹೇಳೋಕೆ ಅವರನ್ನು ನಾವು ಬಳಸಿಕೊಳ್ಳಬಹುದು. ಅದಕ್ಕಾಗಿ ನಾನು ಕೇಳ್ತಾ ಇದ್ದೀನಿ ಅನಿರುದ್ಧ್ ಸಿದ್ಧಾಂತ್ ಬಳಿ ಕೇಳಿದ. ಗೊತ್ತಿದೆ ಬ್ರೋ. ಒಬ್ಬನ ಹೆಸರು ಕಾಳ ಅಂತ. ಅವನು ನೋಡೋಕೆ ಕಪ್ಪಗಿದ್ದ. ಸುಮಾರು ಐದೂವರೆ ಅಡಿಗಳಷ್ಟು ಉದ್ದವಿದ್ದ. ದಪ್ಪಗಿನ ವ್ಯಕ್ತಿ. ಅವನ ಎಡಗೆನ್ನೆಯಲ್ಲಿ ಆಳವಾದ ಗಾಯವಿತ್ತು. ಇನ್ನೊಬ್ಬನ ಹೆಸರು ಬೈರ ಅಂತ. ಬೈರನದು ಗುಂಗುರು ಕೂದಲು. ಅವನು ಕಾಳನಿಗಿಂತ ಉದ್ದನಿದ್ದ. ಅವನು ಬೆಕ್ಕಿನ ಕಣ್ಣಿನವನು. ಆದ್ದರಿಂದ ಅವನನ್ನ ಸುಲಭವಾಗಿ ಗುರುತು ಹಿಡಿಯಬಹುದು. ಅವರಿಬ್ಬರನ್ನು ನೋಡಿದ ತಕ್ಷಣ ನಾನು ಅವರನ್ನ ಐಡೆಂಟಿಫೈ ಮಾಡಬಲ್ಲೆ. ಆದರೆ ಅವರು ಈಗ ಎಲ್ಲಿರುತ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅದನ್ನು ನಾವು ಒಬ್ಬ ವ್ಯಕ್ತಿಯ ಮೂಲಕ ಕಂಡುಹಿಡಿಯಬಹುದು ಸಿದ್ಧಾಂತ್ ಹೇಳುತ್ತಿದ್ದಾಗ ಅವನ ಮಾತನ್ನು ಅರ್ಧದಲ್ಲೇ ತುಂಡರಿಸಿದ ಅನಿರುದ್ಧ್ ಅವನನ್ನು ಪ್ರಶ್ನಿಸಿದ್ದ. ಯಾರು? ಯಾರು ಆ ವ್ಯಕ್ತಿ? ನಿಮಗೆ ಅವರ ಪರಿಚಯ ಇದೆಯಾ? ಅವರು ಎಲ್ಲಿ ಸಿಗ್ತಾರೆ? ಆತುರವಿತ್ತು ಅನಿರುದ್ಧ್ನ ಸ್ವರದಲ್ಲಿ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ದೇವರಾಜ್ ಅಂತ. ದೇವರಾಜ್ ಅವರು ಮೊದಲು ರಾಜಶೇಖರ್ ಅವರ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ರು. ಅದ್ಯಾವುದೋ ಕಾರಣಕ್ಕೆ ಅವರಿಬ್ಬರ ಮಧ್ಯೆ ವೈಮನಸ್ಸು ಬಂದು ರಾಜಶೇಖರ್ ಅವರು ಅವರನ್ನ ಕೆಲಸದಿಂದ ತೆಗೆದು ಹಾಕಿದ್ರು. ದೇವರಾಜ್ ಅವರು ಅದನ್ನ ಪ್ರಶ್ನಿಸಿದ್ದಕ್ಕಾಗಿ ರಾಜಶೇಖರ್ ದೇವರಾಜ್ ಅವರನ್ನು ತಮ್ಮ ಸಹಚರರನ್ನು ಕಳಿಸಿ ಒಂದು ದಿನ ಸರಿಯಾಗಿ ಹೊಡೆದು ಹಾಕಿಬಿಟ್ಟಿದ್ರು. ಅಂದು ನಾನು ಆ ದಾರಿಯಾಗಿ ಬರ್ತಾ ಇದ್ದೆ. ರಾಜಶೇಖರ್ ಅವರ ಹುಡುಗರಿಂದ ಏಟು ತಿಂದು ಬಿದ್ದಿದ್ದ ದೇವರಾಜ ಅವರನ್ನು ನಾನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೆ. ಅಂದು ನನಗೆ ಅವರ ಪರಿಚಯವಾಗಿತ್ತು. ಅವರ ನಂಬರ್ ಕೂಡ ಕೊಟ್ಟಿದ್ರು. ಮೊದಲು ನನ್ನ ಸೆಲ್ ಫೋನ್ನಲ್ಲಿ ಅವರ ನಂಬರನ್ನು ನಾನು ಸೇವ್ ಮಾಡಿಟ್ಟುಕೊಂಡಿದ್ದೆ. ಆದರೆ ಈಗ ನನ್ನ ಸೆಲ್ ಫೋನ್ ಕಳೆದು ಹೋಗಿದೆಯಲ್ಲ. ನನ್ನ ಮಿಸೆಸ್ ರಾಜಶೇಖರ್ ಅವರ ಮಗಳಲ್ವಾ? ಅವಳಿಗೆ ದೇವರಾಜ್ ಅವರ ಪರಿಚಯ ಇರಬಹುದು. ಅವಳ ಹತ್ತಿರ ಅವರ ನಂಬರ್ ಇದೆಯಾ ಅಂತ ಆಮೇಲೆ ಕೇಳಿ ಹೇಳ್ತೀನಿ. ಅವರು ಆವತ್ತೊಂದು ಕಾರ್ಡ್ ಕೊಟ್ಟ ನೆನಪು ನನಗೆ. ಬಹುಶಃ ಅವರು ಆವತ್ತು ಕೊಟ್ಟ ಕಾರ್ಡನ್ನು ನಾನು ನಮ್ಮನೆಯಲ್ಲಿ ಇಟ್ಟಿರಬೇಕು. ಮನೆಯಲ್ಲಿ ಹುಡುಕಿದ್ರೆ ಸಿಗುತ್ತಾ ಅಂತ ನೋಡಬಹುದು. ಸನಿಹಾ ಇನ್ನೆರಡು ದಿನಗಳಲ್ಲಿ ಊರಿಗೆ ಕಳಿಸ್ತಾ ಇದ್ದೀನಿ. ಆಗ ಅವಳ ಮೂಲಕ ಆ ನಂಬರ್ ತಿಳ್ಕೋಬಹುದು. ದೇವರಾಜ್ ಅವರಿಗೆ ರಾಜಶೇಖರ್ ಅವರ ಎಲ್ಲ ವ್ಯವಹಾರಗಳು ಗೊತ್ತು. ಅವರ ಮೂಲಕನೇ ನಾವು ಕಾಳ ಮತ್ತು ಬೈರನ ಫೋಟೋ ಸಿಗುತ್ತಾ ಅಂತ ನೋಡೋಣ. ಅವರು ಎಲ್ಲಿರ್ತಾರೆ ಇತ್ಯಾದಿ ವಿಚಾರಗಳನ್ನು ವಿಚಾರಿಸಿ ತಿಳ್ಕೊಳ್ಳೋಣ ಸಿದ್ಧಾಂತ್ ಹೇಳಿದಾಗ ಅನಿರುದ್ಧ್ ಸಂಶಯ ಉಂಟಾಗಿ ಅವನು ಕೇಳಿದ. ದೇವರಾಜ್ ಅವರ ಹತ್ರ ಹೋಗಿ ನಾವು ಕೇಳಿದರೆ ಅವರು ಅದೆಲ್ಲ ಮಾಹಿತಿ ಕೊಡಬಹುದಾ? ನಾನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ ಅವರು ಮಾಹಿತಿ ಕೊಡಬೇಕಿರೋದು ರಾಜಶೇಖರ್ ಅವರಿಗೆ ಸಂಬಂಧಪಟ್ಟಂತಹ ಮಾಹಿತಿ ಮಾತ್ರವಲ್ಲ. ನಾವ್ಯಾರಾದರೂ ಹೋಗಿ ಕೇಳಿದರೆ ನಾವು ಅಪರಿಚಿತರಲ್ವಾ? ಅಪರಿಚಿತರಿಗೆ ಅಂತಹ ಮಾಹಿತಿಯನ್ನು ಕೊಡ್ತಾರೋ ಅಂತ ಕೇಳ್ತಾ ಇದ್ದೀನಿ.
ದೇವರಾಜ ಅವರಿಗೆ ನೀವು ಜೀವಂತ ಇರುವ ಮಾಹಿತಿ ಈಗ್ಲೇ ನಾವು ತಿಳಿಸೋದು ಬೇಡ ಅಂತ ನನ್ನ ಅಭಿಪ್ರಾಯ. ಸಿದ್ಧಾಂತ್ಗೆ ಕೂಡ ಅನಿರುದ್ಧ್ ಮಾತು ಸರಿಯೆನಿಸಿತು. ನಾನವತ್ತು ಅವರ ಪ್ರಾಣ ಉಳಿಸಿದ್ದರಿಂದ ಅವರು ಈ ಕೆಲಸ ಮಾಡೋಕೆ ಒಪ್ಕೋತಾರೆ ಅಂತ ನಂಗನ್ನಿಸುತ್ತೆ. ಅಲ್ಲದೆ ದೇವರಾಜ ಅವರಿಗೂ ರಾಜಶೇಖರ್ ಮೇಲೆ ದ್ವೇಷವಿತ್ತಲ್ಲ. ಸನಿಹಾ ಮನೆಗೆ ಹೋದ ಮೇಲೆ ನಮ್ಮ ಮನೆಗೆ ದೇವರಾಜ ಅವರನ್ನ ಕರೆಸೋಣ. ಅಲ್ಲೇ ಅವರಿಂದ ನಮಗೆ ಬೇಕಿರುವ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ಳೋಣ ಸಿದ್ಧಾಂತ್ನ ಅಭಿಪ್ರಾಯವನ್ನು ತಿಳಿಸಿದ. ಅನಿರುದ್ಧ್ ರಾಜಶೇಖರ್ ಅವರು ಸದ್ಯದಲ್ಲೇ ಅರೆಸ್ಟ್ ಆಗಲಿದ್ದಾರೆ ಎಂದು ಹೇಳಿದರೂ ಕೂಡ ಸಿದ್ಧಾಂತ್ಗೆ ನಂಬಿಕೆ ಬಂದಿರಲಿಲ್ಲ. ಆ ಪೊಲೀಸ್ ಸ್ಟೇಷನ್ಗೆ ಸಂಬಂಧಪಟ್ಟ ಇನ್ಸ್ಪೆಕ್ಟರ್ ಜಯರಾಜ ಅವರಿಗೂ ರಾಜಶೇಖರ್ ಅವರಿಗೂ ತುಂಬ ಆತ್ಮೀಯತೆ ಇತ್ತು. ರಾಜಶೇಖರ್ ಅವರ ವಿರುದ್ಧ ಕೇಸ್ ಫೈಲ್ ಆಗಿದೆ ಎಂದು ಗೊತ್ತಾಗುತ್ತಲೇ ಇನ್ಸ್ಪೆಕ್ಟರ್ ರಾಜಶೇಖರ್ ಅವರಿಗೆ ವಿಷಯ ತಿಳಿಸಲು ಹೆಚ್ಚು ಸಮಯ ಬೇಕಾಗಲಾರದು. ರಾಜಶೇಖರ್ ಅವರು ಮೊದಲೇ ಇಂತಹ ವಿಷಯಗಳಲ್ಲಿ ಪಳಗಿದವರಲ್ಲವೇ? ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿಕೊಳ್ಳಬಹುದು ಎಂಬ ಸಂಶಯ ಸಿದ್ಧಾಂತ್ಗಿತ್ತು. ಆ ವಿಚಾರ ನಂಗೂ ಗೊತ್ತಿದೆ. ನೀವು ಹೇಳಿದ್ದು ಸರೀನೇ. ರಾಜಶೇಖರ್ ಅವರಿಗೆ ಮಾಹಿತಿ ಸಿಗುವ ಚಾನ್ಸ್ ತುಂಬಾ ಇದೆ. ಅಲ್ಲಿನ ವಿಚಾರಗಳನ್ನೆಲ್ಲ ತಿಳ್ಕೊಳ್ಳೋಕೆ ಅಂತಾನೆ ನಾನಲ್ಲಿ ಬೇರೆ ಜನರನ್ನ ಇಟ್ಟಿದ್ದೀನಿ. ಸದ್ಯಕ್ಕೆ ಇನ್ಸ್ಪೆಕ್ಟರ್ ಜಯರಾಜ ಅವರು ಸ್ಟೇಷನ್ಗೆ ಬಂದಿಲ್ಲ. ನಾಲ್ಕು ದಿನ ರಜಾ ಹಾಕಿ ಬೇರೆಲ್ಲೋ ಹೋಗಿದ್ದಾರಂತೆ. ನಮ್ಮ ಪ್ರಯತ್ನ ನಾವು ಮಾಡೋಣ. ಮುಂದಿನದು ದೇವರಿದ್ದಾನೆ. ಎಂದು ದೇವರ ಮೇಲೆ ಭಾರ ಹಾಕಿ ಹೇಳಿದ ಅನಿರುದ್ಧ್. ಇತ್ತ ಸನಿಹಾ ಅನು ಅವರ ಮನೆಯಲ್ಲಿ ಇದ್ದಳಲ್ಲ. ಮಕ್ಕಳಿನ್ನೂ ಚಿಕ್ಕವರಾದ್ದರಿಂದ ಹೆಚ್ಚು ಮಾತಾಡುತ್ತಿರಲಿಲ್ಲ. ಮಕ್ಕಳಿಗೆ ಮರುದಿನ ಸ್ಕೂಲ್ ಇತ್ತು. ರಾತ್ರಿಯಾಗಿದ್ದರಿಂದ ಮಕ್ಕಳು ಮಲಗಿಬಿಟ್ಟಿದ್ದರು. ಅವಳಿಗೆ ಸಮಯ ಸರಿಯುತ್ತಿರಲಿಲ್ಲ. ಮನೆಯಲ್ಲಿದ್ದ ಸನಿಹಾ ಆಗಾಗ ತನ್ನ ಕೈಗಡಿಯಾರವನ್ನು ನೋಡಿಕೊಳ್ಳುತ್ತಿದ್ದಳು. ಅದನ್ನು ಕಂಡು ಅನು ಹೇಳಿದಳು, ಯಾಕೆ ಬೋರ್ ಆಗ್ತಾ ಇದೆಯಾ? ಅಥವಾ ನಿದ್ದೆ ಬರ್ತಾ ಇದ್ಯಾ? ನಿಮಗೆ ನಿದ್ದೆ ಬರ್ತಾ ಇದ್ರೆ ಇಲ್ಲೇ ಗೆಸ್ಟ್ ಬೆಡ್ರೂಮಲ್ಲಿ ಮಲಗಿಬಿಡಿ. ಅಣ್ಣ ಏನೋ ಮುಖ್ಯ ವಿಚಾರ ಮಾತಾಡೋದಿತ್ತು ಅಂತ ಹೇಳಿದ. ಅವರು ಬರೋದು ಲೇಟ್ ಆಗುತ್ತೇನೋ? ಎಂದು ಹೇಳಿದಾಗ, ಇಲ್ಲ ಇಲ್ಲ, ಕಾಲೇಜಲ್ಲಿ ಪಾಠ ಮಾಡ್ತಾ ಇದ್ದಾಗ ಆಗಾಗ ಕೈಗಡಿಯಾರ ನೋಡಿ ಅಭ್ಯಾಸ ಆಗ್ಬಿಟ್ಟಿದೆ. ಹಾಗೆ ನೋಡ್ತಾ ಇದ್ದೀನಷ್ಟೇ ಎಂದು ಉತ್ತರಿಸಿದಳು ಸನಿಹಾ. ಆದರೆ ನಿಮ್ಮ ಮುಖ ನೋಡಿದ್ರೆ ನಂಗೆ ಬೇರೆನೇ ಅನ್ನಿಸ್ತಾ ಇದೆ. ಸಿದ್ಧಾಂತ್ನ ಬಿಟ್ಟಿರೋಕೆ ನಿಮಗೆ ಕಷ್ಟ ಆಗ್ತಿದೆ. ನೀವು ಮನಸ್ಸಲ್ಲೇ ನಮ್ಮಣ್ಣನ್ನ ಬೈಕೋತಾ ಇಲ್ಲ ತಾನೇ? ನಿಮ್ಮ ಕಣ್ಣುಗಳನ್ನು ನೋಡಿದ್ರೆ ಮಲಗಿದ ತಕ್ಷಣ ನಿದ್ದೆ ಬರುವ ಹಾಗಿದೆ. ಆದ್ರೆ ನಿಮ್ಮ ಮನಸ್ಸು ಸಿದ್ಧಾಂತ್ ಅವರ ಸನಿಹವನ್ನ ಬಯಸ್ತಾ ಇದೆ. ಅದಕ್ಕಾಗಿ ನೀವು ಈಗ ನಿದ್ದೆ ಮಾಡೋ ಮನಸ್ಸು ಮಾಡ್ತಿಲ್ಲ ಅಲ್ವಾ? ಬೇಕೆಂದೇ ಸನಿಹಾಳನ್ನು ರೇಗಿಸಿದಳು ಅನು. ಆದರೆ ಅವಳಿಗೆ ನಿಜವಾಗಿಯೂ ಸಮಯ ಸರಿಯುತ್ತಿರಲಿಲ್ಲ. ಅಷ್ಟರಲ್ಲಿ ಅವಳ ಸೆಲ್ ಫೋನ್ ಹೊಡೆದುಕೊಂಡಿತು. ಸಿದ್ಧಾಂತ್ ಕರೆ ಮಾಡುತ್ತಿದ್ದ. ಸಾನು, ನಿಂಗೆ ದೇವರಾಜ ಅವರ ಪರಿಚಯ ಇದ್ಯಾ? ಯಾವ ದೇವರಾಜ್ ಅಂದ್ರೆ ಮೊದಲು ನಿಮ್ಮಪ್ಪನ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ರಲ್ಲ ಆ ದೇವರಾಜ್ ಅವರ ಬಗ್ಗೆ ಕೇಳ್ತಾ ಇದ್ದೀನಿ. ಸಡನ್ ಆಗಿ ಕೇಳಿದಾಗ ಯಾರೆಂದು ಗೊತ್ತಾಗದಿದ್ದರೆ ಎಂದು ನೆನಪಿಸಿಕೊಟ್ಟ ಸಿದ್ಧಾಂತ್. ಹಾಂ ಗೊತ್ತಿದೆ. ನಾವು ಅವರನ್ನ ದೇವ್ ಅಂಕಲ್ ಅಂತ ಕರೀತಾ ಇದ್ವಿ. ನನ್ನ ಹತ್ರ ಅಂಕಲ್ ನಂಬರ್ ಇದೆಯೋ ಇಲ್ವೋ ಅಂತ ನಂಗೆ ನೆನಪಿಲ್ಲ. ಆದರೆ ರೇಖಾ ಆಂಟಿ ನಂಬರ್ ಇದೆ. ಮೊನ್ನೆ ಹಬ್ಬಕ್ಕೆ ಅವರಿಗೆ ವಿಶ್ ಮಾಡಿದ್ದೀನಿ ಎಂದು ಉತ್ತರಿಸಿದಳು ಸನಿಹಾ. ಪತ್ನಿಯ ಮೂಲಕ ದೇವರಾಜ ಅವರನ್ನು ಕಾಂಟ್ಯಾಕ್ಟ್ ಮಾಡಿದರಾಯಿತು. ಓಕೆ, ಅವರ ನಂಬರಾದರೂ ಪರವಾಗಿಲ್ಲ. ಈಗೇನೂ ಕಳಿಸಬೇಕಾಗಿಲ್ಲ. ಆಮೇಲೆ ಕೊಡು ಸಾಕು. ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ ಸಿದ್ಧಾಂತ್. ಅವರಿಬ್ಬರ ಮಾತುಕತೆ ಕೇಳಿಸಿಕೊಂಡಿದ್ದ ಅನಿರುದ್ಧ್ ವಿಷಯ ಅರ್ಥವಾಗಿಬಿಟ್ಟಿತ್ತು.
ಅವರ ಮಿಸೆಸ್ ಮೂಲಕ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಸಿದ್ಧಾಂತ್ ಅನಿರುದ್ಧ್ ಬಳಿ ಹೇಳಿದ. ಇದೇ ಸಂದರ್ಭದಲ್ಲಿ ರಾಜಶೇಖರ್ ಅವರು ಕೂಡ ರಾತ್ರಿಯ ಊಟ ಮುಗಿಸಿ ತಮ್ಮ ರೂಮ್ನಲ್ಲಿ ವಿಶ್ರಮಿಸಿಕೊಳ್ಳುತ್ತಿದ್ದರು. ಆಗ ಅವರ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತು. ಇನ್ಸ್ಪೆಕ್ಟರ್ ಜೈರಾಜ್ is calling ಎಂದು ಕಾಣುತ್ತಲೇ ಆಶ್ಚರ್ಯವಾಗಿತ್ತು ರಾಜಶೇಖರ್ ಅವರಿಗೆ. ಏನೋ ಮುಖ್ಯವಾದ ವಿಷಯ ಇರುವುದರಿಂದಲೇ ಅವನು ಕಾಲ್ ಮಾಡಿದ್ದು ಎಂದು ತಕ್ಷಣವೇ ಕರೆ ಸ್ವೀಕರಿಸಿದರು ರಾಜಶೇಖರ್ ಅವರು. ಹಲೋ ಜೈ, ಏನ್ ಸಮಾಚಾರ? ನೀನು ಸ್ಟೇಷನ್ನಲ್ಲಿದ್ಯಾ ಅಥವಾ ಹೊರಗಿದ್ದೀಯಾ? ನೀನು ಈ ರಾತ್ರಿ ಹೊತ್ತಲ್ಲಿ ಕಾಲ್ ಮಾಡ್ತಿದ್ದೀಯಾ ಅಂದ್ರೆ ಏನೋ ವಿಶೇಷ ಇದೆ ಅಂತಾನೆ ಅರ್ಥ ಎಂದು ರಾಜಶೇಖರ್ ಅವರು ಫೋನ್ನಲ್ಲಿ ಮಾತಾಡುತ್ತಿದ್ದಾಗ ಅಷ್ಟರಲ್ಲಿ ಸುಲೋಚನಾ ಅವರು ರೂಮ್ನ ಒಳಗೆ ಬಂದು ಬಿಟ್ಟಿದ್ದರು. ಸುಲೋಚನಾ ಅವರ ಕೈಯಲ್ಲಿ ರಾಜಶೇಖರ್ ಅವರು ರಾತ್ರಿ ತಿನ್ನಬೇಕಾದ ಗುಳಿಗೆಗಳಿದ್ದವು. ಪತ್ನಿ ಅಲ್ಲಿರುವುದು ಅವರಿಗೆ ಸರಿ ಬರಲಿಲ್ಲ. ಕಣ್ಣ ಸನ್ನೆಯ ಮೂಲಕವೇ ನೀನು ಹೊರಗೆ ಹೋಗು ಎಂದು ಹೇಳಿದರು ರಾಜಶೇಖರ್. ಆದರೆ ಸುಲೋಚನಾ ಅವರು ಅದಕ್ಕೆ ಸಮ್ಮತಿಸಲಿಲ್ಲ. ನೀವೀಗ ನನ್ನ ಕಳಿಸಿದ್ರೆ ಆಮೇಲೆ ಟ್ಯಾಬ್ಲೆಟ್ ತಗೊಳ್ಳೋಕೆ ಮರೆತುಬಿಡ್ತೀರಾ. ಮೊದಲು ಟ್ಯಾಬ್ಲೆಟ್ ತಗೊಳ್ಳಿ, ಆಮೇಲೆ ಫೋನಲ್ಲಿ ಅದೆಷ್ಟು ಹೊತ್ತು ಬೇಕಾದರೂ ಮಾತಾಡಿ. ನಿಮಗೆ ಟ್ಯಾಬ್ಲೆಟ್ ಕೊಟ್ಟಾದ ಬಳಿಕ ನಾನು ನಿಮ್ಮ ತಂಟೆಗೆ ಬರಲ್ಲ ಎಂದು ಹೇಳುತ್ತಾ ಟ್ಯಾಬ್ಲೆಟ್ ಕೊಟ್ಟು ನೀರಿನ ಲೋಟವನ್ನು ಅವರ ಮುಂದೆ ಹಿಡಿದರು ಸುಲೋಚನಾ. ಒಂದ್ನಿಮಿಷ ಜೈ, ನನ್ನ ಹೆಂಡ್ತಿ ಕೊಟ್ಟಿರೋ ಟ್ಯಾಬ್ಲೆಟ್ ತಗೊಳ್ಳದೇ ಇದ್ರೆ ನಂಗೆ ಮಾತಾಡೋಕೆ ಬಿಡಲ್ಲ. ಮೊದಲು ಆ ಕೆಲಸ ಮಾಡಿ, ಅವಳನ್ನ ಇಲ್ಲಿಂದ ಹೊರಗೆ ಕಳಿಸ್ತೀನಿ, ಆಮೇಲೆ ನಾನೇ ಕರೆ ಮಾಡ್ತೀನಿ ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದರು ರಾಜಶೇಖರ್. ಸುಲೋಚನಾ ಅವರು ಬಂದ ಕೆಲಸ ಆಗುತ್ತಲೇ ಅವರನ್ನು ತಮ್ಮ ರೂಮ್ನಿಂದ ಹೊರಗೆ ಕಳಿಸಿ ಬಾಗಿಲು ಹಾಕಿಕೊಂಡರು ರಾಜಶೇಖರ್. ಬಳಿಕ ಜೈಗೆ ಕರೆ ಮಾಡಿದರು. ಸರ್, ನಿಮ್ಮ ಮೇಲೆ ಒಂದು ಕೇಸ್ ದಾಖಲಾಗಿದೆ. ಅದು ನಿಮ್ಮ ಕುತ್ತಿಗೆಗೆ ಬರುವ ಚಾನ್ಸ್ ಕೂಡ ಇದೆ. ಅದೇ ಆವತ್ತು ನಿಮ್ಮ ಅಳಿಯ ತೀರ್ಕೊಂಡ್ರಲ್ಲ, ಅವರದು ಸಹಜ ಸಾವಲ್ಲ ಕೊಲೆ ಅಂತ ಅದ್ಯಾರೋ ಕೇಸ್ ಫೈಲ್ ಮಾಡಿಬಿಟ್ಟಿದ್ದಾರೆ ಸರ್. ನೀವೀಗ ಸದ್ಯದ ಮಟ್ಟಿಗೆ ಬೇರೆಲ್ಲಾದರೂ ಹೋಗೋದು ಸೇಫ್ ಅಂತ ನನ್ನ ಅನಿಸಿಕೆ. ಜೈ ಒಂದೇ ಉಸಿರಿಗೆ ಎಲ್ಲವನ್ನೂ ಹೇಳಿಬಿಟ್ಟಿದ್ದ. ಅಂದ್ರೆ ಕೇಸ್ ಫೈಲ್ ಆಗ್ಬಿಟ್ಟಿದೆಯಾ? ಅಷ್ಟು ಹೊತ್ತು ನೀನು ಏನು ಮಾಡ್ತಾ ಇದ್ದೆ? ಕಡ್ಲೆಪುರಿ ತಿಂತಾ ಇದ್ಯಾ? ಇಂತಹ ವಿಷಯಗಳೇನಾದರೂ ಇದ್ರೆ ಆದಷ್ಟು ಬೇಗ ತಿಳಿಸ್ಬೇಕು ಅಂತ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿಂಗೆ? ನಂಗ್ಯಾಕೆ ಈ ವಿಷಯ ಮೊದಲೇ ತಿಳಿಸ್ಲಿಲ್ಲ? ತುಂಬಾ ರೋಷದಿಂದಲೇ ಅವನನ್ನು ಮಾತಿನಲ್ಲಿ ಜಾಡಿಸುತ್ತಿದ್ದರು ರಾಜಶೇಖರ್. ಈ ವಿಷಯ ಮೊದಲೇ ಗೊತ್ತಾಗಿದ್ದರೆ ಏನಾದರೂ ಮಾಡಬಹುದಾಗಿತ್ತು ಎಂಬುದು ಅವರ ಅಭಿಪ್ರಾಯವಾಗಿತ್ತು. ಸಾರಿ ಸರ್, ಅದು ನಾನು ಒಂದು ವಾರ ಸ್ಟೇಷನ್ಗೆ ಬಂದಿರಲಿಲ್ಲ. ನಮ್ಮಪ್ಪನ ಹೆಲ್ತ್ ಅಪ್ಸೆಟ್ ಆಗಿತ್ತು. ಅದಕ್ಕಾಗಿ ರಜಾ ಹಾಕಿ ಊರಿಗೆ ಹೋಗಿದ್ದೆ. ನಮ್ಮೂರು ಹಳ್ಳಿ, ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದುದರಿಂದ ನಂಗೆ ಯಾವುದೇ ಮಾಹಿತಿಯನ್ನು ತಿಳಿದುಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಇವತ್ತು ತಾನೇ ನಾನು ಊರಿಂದ ಬರ್ತಾ ಇರುವಾಗ ನನ್ನ ಫ್ರೆಂಡ್ ನಂಗೆ ಈ ವಿಷಯ ತಿಳಿಸಿದ. ನಂಗೆ ಗೊತ್ತಾದ ತಕ್ಷಣನೇ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸರ್. ನೀವೇ ನಿಮ್ಮ ಅಳಿಯನ್ನ ಕೊಲೆ ಮಾಡಿಸಿರೋದು ಅನ್ನೋದಕ್ಕೆ ಸಾಕ್ಷಿ ಕೂಡ ಕಲೆಕ್ಟ್ ಮಾಡ್ಕೊಂಡಿದಾರಂತೆ. ಹಾಗೊಂದು ಸುದ್ದಿ ನಂಗೆ ಸಿಕ್ಕಿದೆ ಸರ್.
ನಿಮಗೆ ಬೇಲ್ ಸಿಗೋ ಚಾನ್ಸು ಕಡಿಮೆ ಇದೆ ಅಂತ ನಂಗನ್ನಿಸ್ತಾ ಇದೆ. ನಿಮ್ಮ ಲಾಯರ್ ಹತ್ರನೂ ಮಾತಾಡ್ಕೊಳ್ಳಿ ಎಂದು ಹೇಳಿದ ಜಯರಾಜ್. ಈಗ ರಾಜಶೇಖರ್ ಅವರಿಗೂ ತುಂಬಾ ಆತಂಕವಾಗಿಬಿಟ್ಟಿತ್ತು. ಅವರು ಆತಂಕದಿಂದಲೇ ಅವರ ಲಾಯರ್ ಪ್ರತಾಪ್ ಅವರಿಗೆ ಕರೆ ಮಾಡಿದರು. ರಾಜಶೇಖರ್ ಮತ್ತು ಪ್ರತಾಪ್ ಅವರು ಮುಂದೇನು ಮಾಡಬೇಕು ಎಂಬುದರ ಬಗ್ಗೆ ಚರ್ಚೆ ಮಾಡುತ್ತಿದ್ದರು. ಇತ್ತ ರಾಜಶೇಖರ್ ಅವರಿಗೆ ಕಂಪ್ಲೇಂಟ್ ಕೊಟ್ಟ ಮಾಹಿತಿ ಸಿಕ್ಕಿದೆ ಎಂಬ ವಿಷಯ ಸಿದ್ಧಾಂತ್ ಮತ್ತು ಅನಿರುದ್ಧ್ಗೆ ಗೊತ್ತೇ ಆಗಲಿಲ್ಲ. ಅವರಿಬ್ಬರು ಮಾತುಕತೆ ಮುಗಿಸಿ ಕೆಳಗೆ ಮನೆಗೆ ಹಿಂತಿರುಗಿದರು. ಸಿದ್ಧಾಂತ್ ಮತ್ತು ಅನಿರುದ್ಧ್ ಇಬ್ಬರ ಮುಖವೂ ತುಂಬಾ ಗಂಭೀರವಾಗಿತ್ತು. ಅವರಿಬ್ಬರು ತುಂಬಾ ಗಹನವಾದ ವಿಷಯವನ್ನೇ ಮಾತಾಡಿಕೊಂಡು ಬಂದರು ಎಂದು ಸನಿಹಾಗೆ ಅರ್ಥವಾಗಿತ್ತು. ಸಿದ್ಧಾಂತ್ ಮತ್ತು ಸನಿಹಾ ಇಬ್ಬರೂ ಮತ್ತೊಮ್ಮೆ ಅನು ಅವರಿಗೆ ಧನ್ಯವಾದಗಳನ್ನರ್ಪಿಸಿ ಅವರಿಂದ ಬೀಳ್ಕೊಂಡು ತಮ್ಮ ಮನೆಗೆ ಹಿಂದಿರುಗಿದರು. ಮನೆ ತಲುಪುತ್ತಲೇ ತಾವಿಬ್ಬರೂ ಮಾತಾಡಿದ ವಿಷಯವನ್ನು ಸೂಕ್ಷ್ಮವಾಗಿ ಸನಿಹಾಗೆ ತಿಳಿಸಿದ ಸಿದ್ಧಾಂತ್. ಸಾನು, ನೀನು ದೇವರಾಜ್ ಅವರನ್ನ ನಮ್ಮ ಮನೆಗೆ ಬರೋಕೆ ಹೇಳಿದ್ರೆ ಅವರು ಬರ್ಬಹುದು ಅಂತ ನಿಂಗನ್ನಿಸುತ್ತಾ? ಅಂಕಲ್ಗೆ ಅಪ್ಪನ ಮೇಲೆ ಕೋಪ ಇರಬಹುದು. ನೋಡೋಣ, ನಾನು ನಾಳೆ ಆಂಟಿಗೆ ಕಾಲ್ ಮಾಡಿ ಮಾತಾಡ್ತೀನಿ. ಅಂಕಲ್ ಮನೇಲಿದ್ರೆ ಅವರತ್ರ ಮಾತಾಡೋಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡಿ ನೋಡೋದು ತಪ್ಪಲ್ವಲ್ಲ? ಹಾಗಾದ್ರೆ ನಾನು ನಾಳೆ ಊರಿಗೆ ಹೋಗ್ಬೇಕಾ? ಹಾಗೆ ಕೇಳುವಾಗ ಅವಳ ಮುಖ ಬಾಡಿದ್ದು ಸಿದ್ಧಾಂತ್ನ ಗಮನಕ್ಕೆ ಬಂದಿತ್ತು. ನಾಳೆ ಹೋಗಬೇಕು ಅಂತ ಏನಿಲ್ಲ. ದೇವರಾಜ ಅವರು ಸಿಗ್ತಾರೆ ಅಂದ್ರೆ ನಾಡಿದ್ದು ಹೋಗಬೇಕಾಗಿ ಬರಬಹುದು. ಸಾರಿ ಸಾನು, ನನ್ನ ಕೆಲಸಕ್ಕಾಗಿ ನಿನ್ನ ಬಳಸಿಕೊಳ್ತಿದ್ದೀನಿ. ಅದಕ್ಕೆ ನೀನು ಸಾರಿ ಕೇಳುವ ಅವಶ್ಯಕತೆ ಇಲ್ಲ ಸಿದ್ಧಾಂತ್. ನಂಗೆ ಇಲ್ಲಿಂದ ಹೋಗೋಕೆ ಮನಸ್ಸೇ ಬರ್ತಾ ಇಲ್ಲ. ನೀನು ನಮ್ಮೂರಿಗೆ ಬರೋಕೆ ಎಷ್ಟು ದಿನ ಬೇಕಾಗಬಹುದು? ಗೊತ್ತಿಲ್ಲ ಸಾನು. ಪೊಲೀಸ್ ಸ್ಟೇಷನ್, ಕೋರ್ಟ್ ಕೇಸು ಅದಕ್ಕೆಲ್ಲ ತುಂಬ ಸಮಯ ಬೇಕಾಗುತ್ತೆ. ಅದನ್ನ ಈಗಲೇ ಹೇಳೋಕೆ ಸಾಧ್ಯ ಇಲ್ಲ. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.